ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ದೇವದಾರಿ ಗಿಡ. ಇದು ಇದರ ಒಂದು ಸೊಪ್ಪು ಹಂಗೇನೆ ಸೇವನೆ ಮಾಡ್ತಾ ಬಂದರೆ ಎಲ್ಲ ರೀತಿಯ ಅಂಶಗಳು ನಮಗೆ ಸಿಗ್ತದೆ. ಕಾರಣ, ಪ್ರಕೃತಿ ನಮ್ಮ ಹಿರಿಯರು ಮತ್ತು ಋಷಿಮುನಿಗಳು ಅವರಿಗೆ ಗಾಳಿ ಮಾತ್ರ ಆಹಾರವಾಗಿತ್ತು. ಅಂತಹ ಸಮಯದಲ್ಲಿ ಈ ಗಿಡದ ಒಂದು ಸೊಪ್ಪನ್ನು ಅವರು ಸೇವನೆ ಮಾಡಿ ಅನೇಕ ವರ್ಷಗಳ ಕಾಲ ಬದುಕಿದ್ದರು. ಅವರು ಕೊಡುಗೆ ನಮಗೆ ಕೊಟ್ಟಿದ್ದಾರೆ. ನೋಡಿ, ಅದರ ಫ್ರೂಟ್ ಅವತ್ತು ನಾನು ಮೊದಲೊಂದು ಸತಿ ಹೇಳಿದೆ ಫ್ರೂಟ್ ಸಿಕ್ಕಲಿಲ್ಲ ಅಂತ. ಇದರ ಫ್ರೂಟ್ ಇದು, ಇದರ ಒಂದು ಹಣ್ಣು. ಈ ಹಣ್ಣು ಅಷ್ಟೇ ಸೇವನೆ ಮಾಡಿದ್ರೆ ಎಲ್ಲ ಅಂಶಗಳು, ಎಲ್ಲ vitamin C, vitamin B, A, B ಎಲ್ಲ ನಮಗೆ ಎಲ್ಲ ಅಂಶಗಳು ಇದರಲ್ಲಿದೆ. ಈ ಸೊಪ್ಪು ಅಷ್ಟೇ ಹಸಿದೇ ಸೊಪ್ಪು ತಿಂತಾರೆ. ಮೊದಲೊಂದು ವೆಬ್ಸೈಟಲ್ಲಿದ್ದೆ, ಈ ಒಂದು ಸೊಪ್ಪು ಡ್ರಾಟ್ ಸಮಯದಲ್ಲಿ ಅನೇಕ ಸಂಸಾರ ಅಂದರೆ ಫ್ಯಾಮ್ಲಿಗೆ ಆಹಾರವಾಗಿತ್ತು. ನೋಡಿ, ಪರಾಗಸ್ಪರ್ಶ, ಜೇನು ಹುಳ ಇದರ ಮಕರಂದವನ್ನು ಹೀರ್ಕೊಂಡು ಅದು ಶೇಖರಣೆ ಮಾಡಿ ಮತ್ತೆ ವಾಪಸ್ ನಮಗೆ ಕೊಡ್ತದೆ. ಪ್ರಕೃತಿ ಎಲ್ಲ ರೀತಿಯ ಹಣ್ಣಂಪಲು, ಎಲ್ಲ ರೀತಿಯ ಅದನ್ನು ಸೇವನೆ ಮಾಡಬೇಕು ಅಂತ ಹೇಳ್ತೀವಿ. ಅದೇ ರೀತಿ ಈ ದೇವದಾರಿ ಮರದ ಒಂದಲ್ಲ ಎರಡಲ್ಲ ಉಪಯುಕ್ತೆ ಜಾಸ್ತಿ ಇದೆ, ಜಾಸ್ತಿ ಉಪಯುಕ್ತ ಇದೆ ಇದರಿಂದ ಇದೆ. ಈ ಸೊಪ್ಪನ್ನು ಹಾಗೆ ಸೇವನೆ ಮಾಡ್ತಾ ಬಂದರೆ ನಮಗೆ ಅಷ್ಟು ಒಳ್ಳೆಯದು. ನೋಡಿ, ಅದರ ಒಂದು ಹಣ್ಣು, ಇದರ ಒಂದು ಹಣ್ಣು, ಈ ಹಣ್ಣನ್ನು ನಾವು ಆ ಥರ ಅದೇ ಡೈರೆಕ್ಟ್ ಹಂಗೆ ಸೇವನೆ ಮಾಡ್ಬೋದು ತೊಳ್ಕೊಂಡು. ನಮಗೆ ಅದರ ಅಂಶ ಎಲ್ಲ ನಮಗೆ ಸಿಗುತ್ತೆ. ಸ್ನೇಹಿತರೆ, ಪ್ರಕೃತಿ ಎಲ್ಲ ಪ್ರಕೃತಿ, ಆ ಪ್ರಕೃತಿಯನ್ನು ನಂಬಿ ಆ ಪ್ರಕೃತಿ ಸಿಕ್ಕುವಂಥ ಹಣ್ಣಂಪಲನ್ನು ಆಯಾ ಸೀಸನ್ ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವ ಕಾಯಿಲೆ ಯಾವ ರೋಗಗಳು ಬರಲ್ಲ. ನಾವೇನು ಮಾಡ್ತಾಯಿದ್ವಿ, ರಾಸಾಯನಿಕವಂತ ಹೋಗಿ ಆ ರಾಸಾಯನಿಕದಿಂದ ನಾವು ಅನೇಕ ರೀತಿಯ ಕಾಯಿಲೆಗಳು ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ನೋಡಿದ ತಕ್ಷಣ ಸೇವನೆ ಮಾಡಬೇಕನ್ಸುತ್ತೆ ಅಂಗಡಿ ಡೈರೆಕ್ಟರ್, ಅಷ್ಟು ಚೆನ್ನಾಗಿದೆ ನೋಡಿ. ಅದರ ಒಂದು ಕಲ್ಲರು ಇದು ನೋಡಿ, ಇದು ಕಾಯಿದು, ಇದು ಹಣ್ಣು. ಸ್ನೇಹಿತರೆ, ಇದನ್ನು ನಾವು ಅಲಸೋಗೋ ಅಂಚಿನಲ್ಲಿದೆ. ಎಲ್ಲ ಕಡಿತಾವ್ರೆ, ಕಡ್ದು ಬಿಟ್ಟವ್ರೆ, ಅರಣ್ಯ ಎಲ್ಲ ಕಡ್ದು ಬಿಟ್ಟು ಅದೆಲ್ಲ ರಿಯಲ್ ಎಸ್ಟೇಟಿನ ಮಾಡಿಕೊಂಡು ಮನೆಗಳು ಕಟ್ಟಿ ಇವೆಲ್ಲ ಭಾರಿ ರೇರಾಗಿ ಸಿಕ್ಕುವಂತಹ ಸಸ್ಯಗಳಾಗಿದೆ. ಇದನ್ನು ನಾವು ಸಮೃದ್ಧಿ ಮಾಡ್ಕೋಬೇಕು, ರಕ್ಷಣೆ ಮಾಡಬೇಕು. ಆಗ ನಮಗೆ ಮುಂದೆ ಇದೊಂದು ಆಹಾರವಾಗಿ ನಮಗೆ, ಅಂದರೆ ಆಹಾರ ಅಂದರೆ ಡ್ರಾಟ್ ಸಮಯದಲ್ಲಿ ಎಂಥ ಆಹಾರ ಸಿಗ್ತಂದರೆ ಅಂಥ ಆಹಾರ ಮತ್ತೆ ನಮಗೆ ಇದು ಲಭ್ಯ ಆಗ್ತದೆ. ಸ್ನೇಹಿತರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.